ಪ್ರಿಯ ವಿದ್ಯಾರ್ಥಿಗಳೇ, ಪರೀಕ್ಷಾ ಯಶಸ್ಸು ಮಾಲಿಕೆಯಲ್ಲಿ ಇಂದು ಇಂಗ್ಲಿಷ್ ಭಾಷಾ ವಿಷಯದಲ್ಲಿ ಹೆಚ್ಚು ಅಂಕ ಗಳಿಸುವುದು ಹೇಗೆ ಕುರಿತು ಚಿಂತನ. ಪ್ರಸ್ತುತಿ ಪ್ರಾಚಾರ್ಯರಾದ ಶ್ರೀ ಮಂಜುನಾಥ್ ಮರಿತಮ್ಮನವರ್. English is an international language. It is one and only the communicative language of the world. It is the language of High Court and Supreme Court also. If we want to achieve more and more at international level, we must go through English only. That's why English is very important subject in SSLC and PUC also. You must read and write English carefully. English ಭಾಷೆಯು ಅಂತಾರಾಷ್ಟ್ರೀಯ ಭಾಷೆಯಾಗಿದ್ದು ಬಹುತೇಕ ಜಗತ್ತಿನ ಸಂವಹನ ಭಾಷೆಯದು. ಆಧುನಿಕ ಯುಗದಲ್ಲಿ ನಮ್ಮನ್ನು ನಾವು ಸಂಪೂರ್ಣವಾಗಿ ತೊಡಗಿಸಿಕೊಳ್ಳಲು ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಾಧನೆ ಮಾಡಲು ಇಂಗ್ಲಿಷ್ ಭಾಷಾ ಕಲಿಕೆ ಅವಶ್ಯಕ ಹಾಗೂ ಅನಿವಾರ್ಯ. ವಿಜ್ಞಾನ ಮತ್ತು ತಂತ್ರಜ್ಞಾನದ ಬಹುಮುಖ್ಯ ಬಾಗಿಲು ಇಂಗ್ಲಿಷ್. ಹೀಗಾಗಿ ಇಂಗ್ಲಿಷ್ ಭಾಷಾ ಕಲಿಕೆಗೆ ಮಹತ್ವ ನೀಡಲಾಗುತ್ತಿದೆ. ಸಂಪರ್ಕ, ವ್ಯವಹಾರ, ಬ್ಯಾಂಕಿಂಗ್, ಸಂವಿಧಾನ, ಜ್ಞಾನಕ್ಕೆ ತಕ್ಕ ಉದ್ಯೋಗ ಗಿಟ್ಟಿಸಿಕೊಳ್ಳುವಿಕೆಗೆ ಇಂಗ್ಲಿಷ್ ಕಲಿಕೆ ತುಂಬ ಅವಶ್ಯ. ಪ್ರೌಢಶಾಲೆ ಮತ್ತು ಪದವಿ ಪೂರ್ವ ಹಂತದಲ್ಲಿ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಇಂಗ್ಲಿಷ್ ಕಬ್ಬಿಣದ ಕಡಲೆಯಂತಾಗಿದೆ. ಅನುಭವಿ ಉಪನ್ಯಾಸಕರ ಕೊರತೆ ಹಾಗೂ ಶಿಸ್ತುಬದ್ಧ ಅಧ್ಯಯನಗಳ ಕೊರತೆಯೇ ಇದಕ್ಕೆ ಕಾರಣ. ಕೆಳಕಂಡ ಅಂಶಗಳು ಇಂಗ್ಲಿಷ್ ಭಾಷಾ ಕಲಿಕೆಗೆ ಮತ್ತು ಆ ವಿಷಯದಲ್ಲಿ ಹೆಚ್ಚು ಅಂಕ ಗಳಿಸಲು ಸಹಾಯಕವಾಗುತ್ತವೆ. ಪ್ರಿಯ ವಿದ್ಯಾರ್ಥಿಗಳೇ, ಉಪಾಧ್ಯಾಯರು ಇಂಗ್ಲಿಷ್ ಪಾಠ ಬೋಧನೆ ಮಾಡಿದ ದಿನವೇ ಮನೆಯಲ್ಲಿ ಅಥವಾ ಹಾಸ್ಟೆಲ್ನಲ್ಲಿ ಆ ಪಾಠವನ್ನು ಸಂಪೂರ್ಣವಾಗಿ ಓದಿ. ಕಠಿಣ ಹೊಸ ಪದಗಳನ್ನು ಒಂದೆಡೆ ಬರೆದುಕೊಂಡು ಶಬ್ದಕೋಶದ ಸಹಾಯದಿಂದ ಅವುಗಳ ಅರ್ಥ ತಿಳಿದುಕೊಂಡು ಕಂಠಪಾಠ ಮಾಡಿ. ಅಂತಹ ಹೊಸ ಪದಗಳನ್ನು ಸಂಗ್ರಹ ಮಾಡಿ ಅವುಗಳ ಉಚ್ಚಾರ ಹಾಗೂ ಅರ್ಥವನ್ನು ಮನದಟ್ಟು ಮಾಡಿಕೊಳ್ಳಿ. ಗದ್ಯ ಭಾಗದ ಪಾಠಗಳು ಕಥಾರೂಪದಲ್ಲಿರುವುದರಿಂದ ಪ್ರತಿಯೊಂದು ಪಾಠವನ್ನು 8 ಅಥವಾ 10 ಮುಖ್ಯಾಂಶಗಳನ್ನಾಗಿ ಬರೆದುಕೊಂಡು ಅಧ್ಯಯನ ಮಾಡಿ. ಬಿಡುವಿನ ಸಮಯದಲ್ಲಿ ಪೂರ್ಣ ಕಥೆಯನ್ನು ನೆನಪು ಮಾಡಿಕೊಳ್ಳಿ. ಕಂಠಪಾಠಕ್ಕಿರುವ ಪದ್ಯಗಳನ್ನು ಕಂಠಪಾಠ ಮಾಡಿ ಮತ್ತು ಅವುಗಳನ್ನು ಒಂದು ಕಡೆ ಬರೆದುಕೊಂಡು ವಾರಕ್ಕೊಮ್ಮೆ ಪುನರ್ಮನನ ಮಾಡಿ. ದಿನಾಲೂ ಅರ್ಧ ಗಂಟೆ ಆಂಗ್ಲ ಭಾಷಾ ಪತ್ರಿಕೆ ಓದಲು ಶುರು ಮಾಡಿ. ಇದರಿಂದ ಹೊಸ ಪದಗಳ ಪರಿಚಯ, ಬೇರೆ ಬೇರೆ ವಿಷಯಗಳ ಜ್ಞಾನ, ಆಂಗ್ಲ ಭಾಷೆಯ ಮೇಲಿನ ಹಿಡಿತ ಗಟ್ಟಿಯಾಗುತ್ತಾ ಹೋಗುತ್ತದೆ. ಪ್ರತಿನಿತ್ಯ ಒಂದು ಪುಟ ಬರವಣಿಗೆ ಬರೆದು ಉತ್ತಮವಾದ ಬರಹವನ್ನು ರೂಢಿಸಿಕೊಳ್ಳಿ. ಪ್ರತಿ ಪಾಠ ಮತ್ತು ಪದ್ಯಗಳ ಮೇಲೆ ಪ್ರಶ್ನೆ ಭಂಡಾರ ರಚಿಸಿ. ಅವುಗಳಿಗೆ ಮೌಖಿಕವಾಗಿ ಮತ್ತು ಲಿಖಿತವಾಗಿ ಉತ್ತರಿಸಲು ಪ್ರಯತ್ನಿಸಿ. ಸಂದರ್ಭದೊಡನೆ ಸ್ಪಷ್ಟೀಕರಣಕ್ಕೆ ವಿಶೇಷ ಆದ್ಯತೆ ನೀಡಿ. ಪಠ್ಯಾಂಶದಲ್ಲಿನ ಪ್ರಮುಖ ಹೇಳಿಕೆಗಳನ್ನು ಒಂದು ಕಡೆ ಬರೆದು ರೂಢಿ ಮಾಡಿ. ಓದುವಾಗ ನಿಮಗೆ ಕರಗತಗೊಂಡ ಕನ್ನಡ ಮತ್ತು ಸಮಾಜ ವಿಜ್ಞಾನದ ಅರ್ಧ ಸಮಯವನ್ನು ಇಂಗ್ಲಿಷ್ ಮತ್ತು ಗಣಿತ ವಿಷಯಗಳಿಗೆ ನೀಡಿ ಪರಿಪೂರ್ಣತೆ ಸಾಧಿಸಿರಿ. ವ್ಯಾಕರಣದ ಉತ್ತರಗಳಿಗೆ ಪೂರ್ಣ ಅಂಕಗಳು ದೊರೆಯುವ ಸಾಧ್ಯತೆಗಳು ಹೇರಳವಾಗಿವೆ. ವ್ಯಾಕರಣದಲ್ಲಿ ಪ್ರಾವೀಣ್ಯತೆ ಪಡೆಯಲು ಸತತ ಅಭ್ಯಾಸ ಅವಶ್ಯ. ಕನಿಷ್ಠ ದರ್ಜೆಯ 2 ವ್ಯಾಕರಣ ಪುಸ್ತಕಗಳನ್ನು ಪರಾಮರ್ಶಿಸಿರಿ. ವ್ಯಾಕರಣದ ಅಧ್ಯಯನದಿಂದ ಭಾಷೆಯ ಬಗ್ಗೆ ತಿಳುವಳಿಕೆ ಮತ್ತು ಅಧಿಕಾರ ಹೆಚ್ಚುತ್ತದೆ. ಪ್ರಿಯ ವಿದ್ಯಾರ್ಥಿಗಳೇ, ಪಠ್ಯಪುಸ್ತಕದ ಪಠ್ಯಾಂಶಗಳಲ್ಲಿರುವ active voice and passive voice, degrees of comparison, opposite words, types of ಸೆಂಟೆನ್ಸಸ್ಗಳನ್ನು ಪ್ರತ್ಯೇಕವಾಗಿ ಬರೆದು ಅಧ್ಯಯನ ಮಾಡಿ. ತಂದೆ ತಾಯಿಗಳಿಗೆ, ಮುಖ್ಯೋಪಾಧ್ಯಾಯರಿಗೆ, ಅಧಿಕಾರಿಗಳಿಗೆ, ಜನಪ್ರತಿನಿಧಿಗಳಿಗೆ, ಸಂಬಂಧಿಕರಿಗೆ, ಸ್ನೇಹಿತರಿಗೆ ಆಂಗ್ಲ ಭಾಷೆಯಲ್ಲಿ ಪತ್ರ ಬರೆಯುವ ರೀತಿಯನ್ನು ರೂಢಿ ಮಾಡಿಕೊಳ್ಳಿ. ರಾಷ್ಟ್ರೀಯ ಹಬ್ಬಗಳ ಆಚರಣೆಗಳ ಸಂದರ್ಭಗಳಲ್ಲಿ ಆಂಗ್ಲ ಭಾಷೆಯಲ್ಲಿ ಭಾಷಣ ಮಾಡಲು ಮುಂದಾಗಿ. ಇದರಿಂದ ಸಭಾ ಕಂಪನ ದೂರವಾಗುವುದು, ಆಂಗ್ಲ ಭಾಷಾ ಪ್ರೌಢಿಮೆ ಹೆಚ್ಚುವುದು, ಸ್ಪಷ್ಟ ಉಚ್ಚಾರಣೆ ರೂಢಿಯಾಗುವುದು, ವಿಷಯಗಳ ಕುರಿತು ಆಳವಾದ ಜ್ಞಾನ ಉಂಟಾಗುತ್ತದೆ. ಶಿಕ್ಷಕ ವಿದ್ಯಾರ್ಥಿ, ವೈದ್ಯ ರೋಗಿ, ಮಾಲೀಕ ಗ್ರಾಹಕ, ಪೊಲೀಸ್ ಕಳ್ಳ ಮುಂತಾದ ಸಂಭಾಷಣೆಗಳನ್ನು ಆಂಗ್ಲ ಭಾಷೆಯಲ್ಲಿ ಮಾಡಿ. ಎಲ್ಲವನ್ನ ಕಂಠಪಾಠ ಮಾಡಲು ಪ್ರಯತ್ನಿಸಬೇಡಿ. ಅವಶ್ಯಕವಾದ ಹೇಳಿಕೆ, ಪದ್ಯಭಾಗಗಳು, ವ್ಯಾಕರಣದ ವ್ಯಾಖ್ಯೆಗಳನ್ನು ಮಾತ್ರ ಕಂಠಪಾಠ ಮಾಡಿ. ಉಳಿದವುಗಳನ್ನು ಅರ್ಥ ತಿಳಿದುಕೊಂಡು ನಿಮ್ಮದೇ ಶೈಲಿಯಲ್ಲಿ ಬರೆಯುವ ರೂಢಿ ಮಾಡಿಕೊಳ್ಳಿ. ಇದರಿಂದ ಭಾಷೆಯ ಮೇಲೆ ಅಧಿಕಾರ ಹೆಚ್ಚುತ್ತಾ ಹೋಗುತ್ತದೆ. ಶಿಸ್ತುಬದ್ಧ ಅಧ್ಯಯನ, ಪರಿಕಲ್ಪನೆಗಳ ಸ್ಪಷ್ಟ ಅರಿವು, ವ್ಯಾಕರಣದ ನಿಯಮಗಳು ಮತ್ತು ಉದಾಹರಣೆಗಳು ನಿಮಗೆ ಹೆಚ್ಚು ಅಂಕ ತಂದುಕೊಡಲು ಸಹಾಯಕವಾಗುತ್ತವೆ. ಪರೀಕ್ಷೆಯಲ್ಲಿ ಪ್ರಶ್ನೆಗಳಿಗೆ ಉತ್ತರಿಸದೇ ಬರುವುದು ಬೇಡ. ಕೊಟ್ಟಿರುವ ಎಲ್ಲ ಪ್ರಶ್ನೆಗಳಿಗೆ ಸಂಬಂಧಿಸಿದಂತೆ ನಿಮಗೆ ಗೊತ್ತಿರುವ ಮಾಹಿತಿಯನ್ನು ಬರೆದು ಬಿಡಿ. ನನಗೆ ಉತ್ತರ ಗೊತ್ತಿಲ್ಲ ಎಂಬ ನಕಾರಾತ್ಮಕ ಉತ್ತರ ಬೇಡ. ಎಲ್ಲ ಪ್ರಶ್ನೆಗಳನ್ನು ಎದುರಿಸಲು ಪೂರ್ಣ ಪ್ರಯತ್ನ ಮಾಡಿ. ಪ್ರಿಯ ವಿದ್ಯಾರ್ಥಿಗಳೇ, ಆಂಗ್ಲ ಭಾಷಾ ಶಿಕ್ಷಕರು ಇಂಗ್ಲಿಷ್ ಮತ್ತು ಕನ್ನಡ ಎರಡೂ ಭಾಷೆಯನ್ನು ಬಳಸಿ ಪಾಠ ಬೋಧನೆ ಮಾಡಿದರೆ ನಿಮಗೆ ಅನುಕೂಲವಾಗುತ್ತದೆ. ಗ್ರಾಮೀಣ ವಿದ್ಯಾರ್ಥಿಗಳಿಗೆ ಇಂಗ್ಲಿಷ್ನಲ್ಲಿ ಅರ್ಥವಾಗದಿದ್ದಾಗ ಕನ್ನಡದಲ್ಲಿ ಅರ್ಥ ವಿವರಣೆ ನೀಡಿ ವಿದ್ಯಾರ್ಥಿಗಳನ್ನು ಇಂಗ್ಲಿಷ್ನತ್ತ ಕೊಂಡೊಯ್ಯಬೇಕು. ಸಹಸಂಬಂಧೀಕರಣದ ಕಲಿಕೆಯಿಂದ ಭಾಷಾ ಕಲಿಕೆ ಪರಿಣಾಮಕಾರಿಯಾಗುತ್ತದೆ. ಇಂಗ್ಲಿಷ್ ಭಾಷೆಯಲ್ಲಿ ನೀವು ಪರಿಪೂರ್ಣವಾಗಿ ಹಿಡಿತ ಸಾಧಿಸಬೇಕಾದರೆ ಶಾಲೆ, ಮನೆ, ಆಟದ ಮೈದಾನಗಳಲ್ಲಿ ಸಹೋದರರ ಹಾಗೂ ಸ್ನೇಹಿತರ ಜೊತೆಯಲ್ಲಿ ಆಂಗ್ಲ ಭಾಷೆಯಲ್ಲಿ ಮಾತನಾಡಿ. ಸಣ್ಣ ಪುಟ್ಟ ತಪ್ಪುಗಳಾಗಲಿ ಪರವಾಗಿಲ್ಲ, ಅವುಗಳ ಕಡೆ ಲಕ್ಷ್ಯ ನೀಡಬೇಡಿ. ಮೊದಮೊದಲು ಕಂಗ್ಲೀಷ್ನಲ್ಲಿ ಸಂಪರ್ಕ ನಡೆದರೂ ಮುಂದೆ ಕ್ರಮೇಣ ತಪ್ಪುಗಳು ಕಡಿಮೆಯಾಗುತ್ತಾ ಆಂಗ್ಲ ಭಾಷಾ ಶಬ್ದ ಭಂಡಾರ ವಿಸ್ತಾರವಾಗಿ ಸಂವಹನ ಗಟ್ಟಿಗೊಳ್ಳುತ್ತದೆ. ನಿಮಗೆ ಶುಭವಾಗಲಿ. ಧನ್ಯವಾದಗಳು.